ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಇವತ್ತು ಒಂದು ಹೊಸ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ಸಂಡಿಗೆ ರೊಟ್ಟಿ ಅಂತ. ಇದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ ಹೇಳ್ತೀನಿ. ಯಾರು ಬೇಕಾದರೂ ಇದನ್ನು ಸುಲಭವಾಗಿ ಮಾಡ್ಕೋಬೋದು. ಟೇಸ್ಟನ್ನು ಅಷ್ಟೇ ತುಂಬ ಚೆನ್ನಾಗಿರ್ತೈತಿ. ನೀವು ಎಲ್ಲರೂ ಒಂದು ಸಲ ಟ್ರೈ ಮಾಡಿರಿ. ಮತ್ತು ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ ಪ್ಲೀಸ್. ಇವಾಗ ಇದಕ್ಕೆ ಏನೇನು ಬೇಕಪ್ಪ ಅಂದ್ರೆ ಫಸ್ಟಿಗೆ ಹಸಿ ಕಡಲೆಬೇಳೆ ಹಿಟ್ಟಿಂದ ಮಾಡ್ಕೋಬೇಕು ನೋಡಿರಿ. ಹಾಗಾಗಿ ಒಂದು ಕಾಲು ಕೆ ಜಿಯಷ್ಟು ನಾನು ಹಸಿ ಕಡಲೆಬೇಳೆ ಹಿಟ್ಟು ತೊಗೊಂಡೀನಿ. ಇದು ಪೂರ ಪ್ರಮಾಣದೊಳಗೆ ಹಸಿ ಕಡಲೆಬೇಳೆ ಹಿಟ್ಟನ್ನ ಯೂಸ್ ಮಾಡ್ಕೊಳಕತ್ತಿರೋದು. ಇಲ್ಲಿ ನಾನು ಯಾವುದೇ ಅಕ್ಕಿ ಹಿಟ್ಟಾಗಲಿ ಗೋಧಿ ಹಿಟ್ಟಾಗಲಿ ಯಾವ ಹಿಟ್ಟನ್ನು ಬಳಸಂಗಿಲ್ಲ ರೀ. ಇದು ಬರೀ ಹಸಿ ಕಡಲೆಬೇಳೆ ಹಿಟ್ಟಿಂದೇ ಮಾಡ್ಕೋಬೇಕು. ತುಂಬ ಟೇಸ್ಟು ಚೆನ್ನಾಗಿರ್ತೈತಿ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಗಡ್ಡೆ ಬೆಳ್ಳುಳ್ಳಿ, ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಉದ್ದುದ್ದ ಹೆಚ್ಚಿರೋಂಥ ಈರುಳ್ಳಿ ಎರಡು ಈರುಳ್ಳಿ, ಒಂದು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಉಪ್ಪು, ಮತ್ತು ಅದನ್ನು ಸಂಡಿಗೆ ರೊಟ್ಟಿನ ಬೇಯ್ಸೋಕೆ ಸ್ವಲ್ಪ ಎಣ್ಣೆ ನೋಡಿರಿ. ಇದಿಷ್ಟು ಬೇಕಾಗಿರೋಂಥ ಸಾಮಾನುಗಳು. ಇವಾಗ ಇದನ್ನು ಯಾವ ರೀತಿಯಾಗಿ ನೋ ಮಾಡೋದಂತ ತೋರಿಸ್ತೀನಿ ನೋಡಿರಿ. ಇದು ಹೋಳ್ಗೆ ಸಾರಿನ ಜೊತೆಗೆ ಹೋಳ್ಗೆ ಜೊತೆಗೆ ತುಂಬ ಚೆನ್ನಾಗಿರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಇವಾಗ ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇದನ್ನೆಲ್ಲ ನಾವು ಮಿಕ್ಸಿಗೆ ಹಾಕೊಂಡು ಬಿಡೋಣ ರೀ. ಇದು ಫುಲ್ಲು ನೈಸ್ ಪೇಸ್ಟ್ ಆಗೋದೇನೋ ಅವಶ್ಯಕತೆ ಇಲ್ಲ. ತರಿ ತರಿಯಾಗಿದ್ರೂ ಚೆನ್ನಾಗಿರ್ತೈತಿ ಟೇಸ್ಟು. ಮತ್ತು ನೀವು ಇದು ಸ್ವಲ್ಪ ಖಾರ ಖಾರವಾಗಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರ್ತೈತಿ. ಮಕ್ಕಳಿಗೂ ಇದು ತುಂಬ ಇಷ್ಟ ಆಗ್ತೈತಿ ರೀ. ಮಕ್ಕಳು ಕೂಡ ಇಷ್ಟಪಡ್ಕೊಂಡು ತಿಂತಾರೆ ಇದನ್ನು. ಹಾಗಾಗಿ ಹೋಳ್ ಹೋಳ್ಗೆ ಮಾಡಿದಾಗ ಕಂಪಲ್ಸರಿ ನಮ್ಮ ಮನ್ಯಾಗಂತ್ರೂ ಮಾಡೇ ಮಾಡ್ತೀನಿ ಇದನ್ನು. ಎಲ್ಲದನ್ನು ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ್ರಿ. ಇದಕ್ಕೆ ಒಂದು ಒಂದೆರಡು ಹಳಕಷ್ಟು ನಾನು ದೊಡ್ಡ ಉಪ್ಪು ಹಾಕೊಳಕತ್ತೀನಿ ನೋಡಿರಿ. ಈ ರೀತಿ ನಾವು ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಮಾಡೋ ಮುಂದೆ ಒಂದೆರಡು ಹಳಕು ಉಪ್ಪು ಹಾಕೊಳ್ಳೋದ್ರಿಂದ ನಾವು ಎಷ್ಟೊತ್ತು ಮಿಕ್ಸಿ ಮಾಡಿಟ್ರು ಹಸಿಮೆಣ್ಸಿನ್ಕಾಯಿ ಕಪ್ಪಾಗಂಗಿಲ್ಲ, ಅದೇ ಕಲರೇ ಇರ್ತೈತಿ. ಮಿಕ್ಸಿ ಮಾಡ್ಕೊಂಡಾದ್ಮೇಲಿಂದ ಇವಾಗ ಹಿಟ್ಟನ್ನ ಕಲಸ್ಕೊಳ್ಳೋಣ್ರಿ. ನಾನು ಇಲ್ಲಿ ಕಾಲು ಕೆ ಜಿ ತೊಗೊಂಡಿರೋಂಥ ಕಾಲು ಕೆ ಜಿ ಹಸಿ ಕಡಲೆಬೇಳೆ ಹಿಟ್ಟನ್ನ ಹಾಕ್ಕೊಂಡೀನಿ ಮೊದಲಿಗೆ. ಅದಾದಮೇಲಿಂದ ಸ್ವಲ್ಪ ಜೀರಿಗೆ, ಈರುಳ್ಳಿ, ನೀವು ಮೇಲ್ಗಡೆ ಬೇಕಂದ್ರೂ ಸ್ವಲ್ಪ ಜೀರಿಗೆನ ಹಾಕ್ಕೋಬೋದು ರೀ. ನಾನು ಮಿಕ್ಸಿಗೆ ಹಾಕ್ಕೊಂಡೀನಿ, ಹಾಗಾಗಿ ಇವಾಗ ಹಾಕೊಳಕತ್ತಿಲ್ಲ. ಮೇಲೆ ಹಾಕೊಂಡ್ರೂ ಚೆನ್ನಾಗಿರ್ತೈತೆ ರೀ ಟೇಸ್ಟು. ಅರ್ಶಿಣ ಪುಡಿ, ಉಪ್ಪು, ಅರ್ಶಿಣ ಪುಡಿ ಮತ್ತು ನಾವು ಪೇಸ್ಟ್ ಏನು ಮಾಡ್ಕೊಂಡಿವಲ್ರಿ ಹಸಿಮೆಣ್ಸಿನ್ಕಾಯ್ದು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ನೀಟಾಗಿ ಕಲ್ಸ್ಕೊಬೇಕ್ರಿ. ಇವಾಗಲೇ ನೀರು ಹಾಕಬಾರ್ದು ರೀ. ಸೊ ಸ್ವಲ್ಪ ನಾವು ನೀರನ್ನ ನೋಡಿ ನೋಡಿ ಹಾಕೋಬೇಕು. ಇದು ತಾಲಿಪಟ್ಟಿನಕಿನ್ನ ತಾಲಿಪಟ್ಟಿನ ಹಿಟ್ಟಿನಕಿನ್ನ ಸ್ವಲ್ಪ ಗಟ್ಟಿನೇ ಇರಬೇಕು. ತೀರಾ ತೆಳ್ಳಗಿದ್ರೆ ಇದು ತಟ್ಕೊಳಕ್ಕಾಗಂಗಿಲ್ಲ. ಹಾಗಾಗಿ ನಾನು ನೋಡಿ ನೋಡಿ ಫಸ್ಟ್ ಡ್ರೈ ಆಗಿ ಹಾಗೆ ಕಲಿಸ್ಕೊಳ್ತಾ ಇದ್ದೀನಿ ರೀ. ಆಮೇಲಿಂದ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೊಂಡ್ರೆ ನಮಗೆ ಕರೆಕ್ಟಾಗಿ ಹಿಟ್ಟಿನದ ಬರ್ತೈತೆ ರೀ. ಫಸ್ಟಿಗೆ ನೀರು ಹಾಕೊಂಬಿಟ್ಟು ಮತ್ತೆ ಮೆತ್ತಗಾಗ್ಬಿಟ್ರಂದ್ರೆ ಕಷ್ಟ. ಹಾಗಾಗಿ ನಾನು ಫಸ್ಟ್ ಡ್ರೈ ಹಾಗೆ ಕಲಿಸ್ಕೊಂಡು ಸೊ ಸ್ವಲ್ಪ ನೀರನ್ನ ಹಾಕೊಳಕತ್ತೀನಿ.
ಈರುಳ್ಳಿನ ನೀವು ಹಾಕೊಂಡಷ್ಟು ಇದು ಟೇಸ್ಟ್ ಬರ್ತೈತೆ ರೀ. ಈರುಳ್ಳಿ ಬೇಕಾದ್ರೆ ನೀವು ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಇದಕ್ಕೆ ಚೆನ್ನಾಗಿರ್ತೈತಿ. ನೀವು ಹಸಿ ಕಡಲೆಬೇಳೆ ಹಿಟ್ಟಿನ ಬದಲು ಹೆಸರಿಟ್ಟು ಅಂತ ಬರ್ತದಲ್ಲ, ಹೆಸರಿಟ್ಟಿಂದನೂ ಮಾಡ್ಕೋಬೋದು, ಅದನ್ನು ಟೇಸ್ಟು ಸೂಪರಾಗಿರ್ತೈತಿ. ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನಿವಾಗ ನೀಟಾಗಿ ಕಲ್ಸ್ಕೊಳಕತ್ತೀನಿ. ನಿಮಗೆ ಈಗ ನೋಡಿರಿ, ನೀಟಾಗಿ ಎಲ್ಲ ಕಲ್ಸ್ಕೊಂಡಾದ್ಮೇಲಿಂದ ಈ ಹದಕ್ಕೆ ಹಿಟ್ಟು ರೆಡಿ ಆದ್ರೆ ಸಾಕು ನಮಗೆ ಸಂಡ್ಗಿ ರೊಟ್ಟಿ ಮಾಡೋಕೆ. ನೋಡಿರಿ, ಈ ರೀತಿಯಾಗಿ ಹಿಟ್ಟು ನಾನು ಕಲಸಿಟ್ಕೊಂಡಿನಿ. ನಾನು ತೊಗೊಂಡಿರೋಂಥದ್ದು ಕಾಲು ಕೆ ಜಿಯಷ್ಟು ಹಸಿ ಕಡಲೆಬೇಳೆ ಹಿಟ್ಟಿಂದ ಮೂರು ಸಂಡ್ಗಿ ರೊಟ್ಟಿ ಮಾಡ್ಕೋಬೋದು ರೀ. ಇದನ್ನು ಸ್ವಲ್ಪ ದಪ್ಪನೇ ಮಾಡ್ಕೋಬೇಕು ನಾವು, ಹಾ ತಾಲಿಪಟ್ಟಿನಂಗೆ ತೆಳ್ಳಗೆ ಮಾಡ್ಕೋಬೇಕಪ್ಪ ಅನ್ನೋ ಅವಶ್ಯಕತೆ ಇಲ್ಲ. ನೀವು ಇದನ್ನು ತಟ್ಕೊಳಕ್ಕೆ ಬಟರ್ ಪೇಪರಾದ್ರು ತೊಗೋಬೋದು, ಇಲ್ಲ ಆಯಿಲ್ ಪೇಪರು, ಹೋಳಿಗೆ ಪೇಪರು, ನಿಮಗೆ ಯಾವುದು ಚೆನ್ನಾಗಿ ಅನಿಸುತ್ತೋ ಆ ಪೇಪರಿಂದ ನೀವು ಇದನ್ನು ತಟ್ಕೋಬೋದು ಸಂಡ್ಗಿನ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕ್ಲೀನಾಗಿ ತಟ್ಕೋಬೇಕು ನೋಡಿರಿ. ಈ ಹಿಟ್ಟನ್ನ ಏನು ನೆನೆಸ್ಬೇಕಪ್ಪ ಅನ್ನೋ ಅವಶ್ಯಕತೆ ಇಲ್ಲ ರೀ, ಹಾಗೆ ಕಲಿಸ್ಕೊಂಡು ಹಾಗೆ ಮಾಡ್ಕೋಬೋದು. ನಾವು ನೆನೆಯೋದಕ್ಕೆ ಬಿಟ್ಬಿಟ್ರೆ ಇದು ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಮೆತ್ತಗಾಗ್ಬಿಡ್ತೈತಿ ಈ ಹಿಟ್ಟು. ಹಾಗಾಗಿ ನಾವು ಕಲ್ಸ್ಕೊಂಡ ತಕ್ಷಣವೇ ಇದನ್ನು ಮಾಡ್ಕೊಂಬಿಡ್ಬೇಕು. ನೆನೆಯೋ ಅಂತ ಅವ ನೆನೆಯ ನೆನೆಸ್ಬೇಕು ಅನ್ನೋ ಅವಶ್ಯಕತೆ ಏನೇ ಇಲ್ಲ ಈ ಹಿಟ್ಟನ್ನ. ನೋಡಿರಿ, ಇವಾಗ ನಾನು ತಾಲಿ ಇದನ್ನು ಸಂಡ್ಗಿನ ತಟ್ಕೊಂಡೆ. ತವಾನ ಆವಾಗಲೇ ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಬಿಟ್ರೆ ನಮಗೆ ಸಂಡ್ಗಿ ರೊಟ್ಟಿ ರೆಡಿ ಆಯ್ತು ನೋಡಿರಿ. ತುಂಬ ಸುಲಭವಾಗಿ ಮಾಡ್ಕೋಬೋದು ಮತ್ತು ಟೇಸ್ಟು ತುಂಬ ಚೆನ್ನಾಗಿರ್ತೈತೆ ರೀ. ಹೈ ಫ್ಲೇಮ್ ಒಳಗೆ ಇದನ್ನು ಬೇಯಿಸ್ಬೇಡ್ರಿ, ಮೀಡಿಯಮ್ ಫ್ಲೇಮು ಇಲ್ಲ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬೇಯ್ತೈತಿ. ಹೈ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ರೆ ಮೇಲ್ಗಡೆ ಬೇಗ ಬೇಯ್ತೈತಿ ರೀ. ಇದು ಹಸಿ ಕಡಲೆಬೇಳೆ ಹಿಟ್ಟಾಗಿರೋದ್ರಿಂದ ಬೇಗ ಮೇಲ್ಗಡೆ ಬೆಂದು ಒಳಗಡೆ ಹಸಿ ಹಸಿ ಇದ್ದರೆ ನಮ್ಗೆ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲಲ್ಲ. ಹಾಗಾಗಿ ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನು ಬೇಯಿಸ್ಕೋಬೇಕು. ಎರಡೂ ಕಡೆಗೂ ನೀಟಾಗಿ ಬೇಯಿಸ್ಕೊಂಡಾದ್ಮೇಲೆ ನಮಗೆ ಇವಾಗ ಸಂಡ್ಗಿ ರೊಟ್ಟಿ ರೆಡಿ ಆಯ್ತು. ಇದಕ್ಕೆ ಯಾವುದೇ ಚಟ್ನಿ ಆಗಲಿ ಮತ್ತು ಸಾಸ್ ಆಗಲಿ ಯಾವುದನ್ನು ಯೂಸ್ ಮಾಡೋಂಗಿಲ್ಲ ರೀ. ಇದನ್ನು ನಾವು ಹೋಳ್ಗೆ ಸಾರಿನ ಜೊತೆಗೆ ಮತ್ತು ಹೋಳಿಗೆ ಜೊತೆಗೆ ಊಟ ಮಾಡ್ತೀವಲ್ಲ, ಹಾಗಾಗಿ ಇದಕ್ಕೇನು ಚಟ್ನಿ ಏನು ಅವಶ್ಯಕತೆ ಇಲ್ಲ. ಸಣ್ಣ ಸಣ್ಣ ತುಂಡಷ್ಟು ಈಗ ಹಪ್ಪಳ ಸಂಡ್ಗಿ ಹೆಂಗೆ ನಾವು ಊಟ ಮಾಡ್ತೀವಲ್ಲ ರೀ, ಆ ರೀತಿಯಾಗಿ ಊಟ ಮಾಡ್ಬೇಕು ಇದನ್ನು. ಕಾಲು ಕೆ ಜಿ ಹಿಟ್ಟಿಂದ ನನಗೆ ಮೂರು ಸಂಡ್ಗಿ ರೊಟ್ಟಿ ಅದು ನೋಡಿರಿ. ಸ್ವಲ್ಪ ಈ ರೀತಿಯಾಗಿ ದಪ್ಪವಾಗಿ ನಾನು ಸಂಡ್ಗಿ ರೊಟ್ಟಿನ ಮಾಡ್ಕೊಂಡಿನಿ. ಈಗ ತೋರಿಸ್ತಾ ಇದೀನಲ್ರಿ, ಇಷ್ಟೇ ಇಷ್ಟೇ ನಾವು ಇಷ್ಟಿಷ್ಟು ತುಂಡನ್ನ ಮಾಡ್ಕೊಂಡು ಊಟ ಮಾಡ್ತೀವಿ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank.